ನಾನು ಅಲ್ಲಿಗೆ ಹತ್ರಕ್ಕೂ ಹೋಗಲ್ಲ, ಅದೆಲ್ಲ ತಪ್ಪಾಗುತ್ತೆ ಹೋಗ್ಬಾರ್ದಾಗೆ. ಈ ಪಾರ್ಟಿ ಎಲ್ಲ ಇದೆಯಾ ಬಿಗ್ ಬಾಸ್ ಹೀಗೆಲ್ಲ ಮಾಡ್ತಾರ ಅಂತ ಮೋಸ್ಟ್ಲಿ ಅಲ್ಲಿ ನಡೀತಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಜನ ಎಲ್ಲ ಓಡಾಡ್ತಿದ್ದಾರೆ, ಕಾರೆಲ್ಲ ಬರ್ತಿದೆ, ಚೇರು ಮತ್ತೆ ಅದು ಏನೇನೋ ಹಾಕಿರ್ತಾರಲ್ಲ ಗುರು, ಅವ್ರಿಗೋಸ್ಕರ ಬೆಡ್ಡು ಎಲ್ಲನೂ ಅದೆಲ್ಲ ಒಡೆದಾಕ್ಬಿಟ್ಟು.
DK ಅಂತ ಒಂದು ಯೂಟ್ಯೂಬ್ ಚಾನೆಲ್ ನ ನೋಡ್ತಿದ್ದೆ.
ಆಯ್ತು, ಆಮೇಲೆ
ವಿಡಿಯೋವನ್ನ ಏನೋ ಸುಮಾರಾಗಿ ಮಾಡ್ತಿದ್ದ. ಆ ಸ್ವಾಮಿ ಒಂದ್ ತಿಂಗಳಿಂದ ನಾಪತ್ತೆ ಆಗ್ಬಿಟ್ಟವನಲ್ಲ, ಎಲ್ಲೋಗ್ಬಿಟ್ಟವನೆ? ಈ ಪೊದೆ ಒಳಗೆ ಏನಾದ್ರು ಬಚಿಕೋಗ್ಬಿಟ್ಟವನ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಥವಾ ಈ ನೀರೊಳಗೆ ಏನಾದ್ರು ಹೋಗ್ಬಿಟ್ನಾ ಈಜೊಡಿಯಕ್ಕೆ? ಓ ಏನ್ ಕಥೆನಪ್ಪ ಇವಂದು. ಅಲ್ಲ, ಇವನು ವಿಡಿಯೋಗಳು ಚೆನ್ನಾಗ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ವಿಡಿಯೋಗಳನ್ನ ನೋಡ್ತಿದ್ರೆ ಈ ಆಸಾಮಿ ನೋಡಿದ್ರೆ ವಿಡಿಯೋನೇ ಮಾಡ್ತಿಲ್ಲ. 15 ದಿನಕ್ಕೆ ಒಂದ್ ತಿಂಗಳಿಗೆ ವಿಡಿಯೋಗಳು ಹಾಕಿದ್ರೆ ಹೆಂಗಪ್ಪ ಇನ್ನು?
ಹಲೋ ಹಲೋ ಹೇಳಿ.
DK ಎಲ್ಲಿದ್ಯಪ್ಪ ಕಂದ?
ಹೇಳಿ.
ಎಲ್ಲೂ ಕಾಣಿಸ್ತಿಲ್ವಲ್ಲ ಇನ್ನು?
ನಾವು ನಿಮ್ಮ ಅಭಿಮಾನಿ ಅಣ್ಣ.
ಮ್ಯೂಸಿಕ್.
ನನ್ನೇನೋ ಹುಡುಕ್ತಿದ್ದಿದ್ ನೀವು, ಇಷ್ಟು ದಿನ ಕಾಯ್ತಿದ್ರೆ ನನ್ಗೋಸ್ಕರ. ಅಯ್ಯೋ ಅಯ್ಯೋ ಅಯ್ಯೋ, thank you so much, love you all ಎಲ್ಲರಿಗೂ.
ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ನಮಸ್ಕಾರ ಶಿವ ಅಡ್ಬಿದ್ದೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ಮತ್ತೆ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಒಂದು ತಿಂಗಳು ಗ್ಯಾಪು, ವಿಟಮಿನ್ ಎಮ್ ಕಡಿಮೆ ಆಗ್ಬಿಟ್ಟೈತೆ, ಆದ್ರಿಂದ ಸ್ವಲ್ಪ ದಿನ ರೆಸ್ಟ್ ಆಗಿತ್ತು. ಇವಾಗ ಆ ಥರ ರೆಸ್ಟ್ ಎಲ್ಲ ನೀವು ವಿಡಿಯೋಗಳು ನೋಡ್ತಾ ಇರಬೇಕು, ಎಂಜಾಯ್ ಮಾಡ್ತಾ ಇರ್ಬೇಕು ಅಷ್ಟೇ.
ಗಂಟಲಲ್ಲಿ ಕಿರಿಕಿರಿ.
ನಾನು ಇವಾಗ ಎಲ್ಲಿದ್ದೀನಿ ಅಂತ ನೀವು ಒಂದು ಸತಿ ಗೆಸ್ ಮಾಡಿ. ಕರೆಕ್ಟಾಗಿ ಒಂದು ವರ್ಷದ ಹಿಂದೆ ನಿಮ್ಮನ್ನು, ಒಂದು ವರ್ಷ ಅಲ್ಲ, ಆಲ್ಮೋಸ್ಟು 1.5 ವರ್ಷ 2 ವರ್ಷ ಆಗಿರ್ಬೋದು ಅಂದ್ಕೊತೀನಿ, ಇದೇ ಪ್ಲೇಸಿಗೆ ಕರ್ಕೊಬಂದಿದ್ದೆ ನಿಮಗೆ. ಇಲ್ಲಿಂದ ಇಳ್ಕೊಂಡು ಹಾಗೆ ಬಂದು ಇಲ್ಲೊಬ್ಬರು ಆಂಟಿ ಹಾಯ್ ಮಾಡ್ತಿದ್ರು ಗೊತ್ತಾ, ಈ ಪ್ಲೇಸ್ ಬಗ್ಗೆ ಎಲ್ಲ ವರ್ಣಿಸ್ತಿದ್ರು, ಹೇಗಿದೆ ಈ ಪ್ಲೇಸ್ ಅಂತ ಹೇಳ್ಬಿಟ್ಟು.
Flash back.
View point ಸಖತ್ತಾಗಿದೆ. ಇಲ್ಲೊಬ್ರು ಆಂಟಿ ಇದ್ದಾರೆ, ಅವ್ರನ್ನ ಹೇಗಿದೆ ಅಂತ ಕೇಳೋಣ. ಹಾಯ್ ಆಂಟಿ, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಪ್ಪ, ನೀ ಹೇಗಿದೀಯಪ್ಪ?
ಯಾವ ಊರು ಆಂಟಿ ತಮ್ಮದು?
ನಂದು ಬ್ಯಾಂಗ್ಳೂರು. ಬ್ಯಾಂಗ್ಳೂರಿಂದ ಬಂದಿದ್ವಿ, ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಆನ್ the way ಒಂದು ಕೆರೆ ಇದೆ, ಅದು ಇದ್ದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಅಬ್ಬಾ ವಿಶೇಷವಾಗಿದೆ. ಇಲ್ಲಿರೋ ಗಿಡ ಮರಗಳು, ತೆಂಗಿನ ಮರ ನೋಡ್ಬಿಟ್ರೆ ಈ ಅಷ್ಟು ಕಳೆದೋಗ್ಬಿಡ್ತೀವಿ, ಅಷ್ಟು ಬ್ಯೂಟಿಫುಲ್ ಆಗಿದೆ.
ಅಂದರೆ ಸುಮಾರು ದಿನ ಆಯ್ತಲ್ಲ, ಹಾಗೆ ಸುಮ್ಮನೆ ಸುತ್ತಾಡೋಣ ಅಂತ ಹೇಳ್ಬಿಟ್ಟು ಮನೆಯಿಂದ ಹತ್ರ ಇತ್ತಲ್ವ, ಆದ್ರಿಂದ ಇಲ್ಲಿಗೆ ಬಂದೆ. ಸ್ವಲ್ಪ ಮನಸ್ಸಿಗೆ ಖುಷಿ ಆಗುತ್ತೆ ಗುರು ಇಲ್ಲಿಗೆ ಬಂದಾಗ. ಎಲ್ಲಿ ನೋಡಿದ್ರು ನೀರೇ ಕಾಣಿಸುತ್ತೆ, ಆದ್ರಿಂದ ಒಂಥರ ಖುಷಿ. ಅದು ಅಲ್ಲದೆ ಅಲ್ಲಿ ನೋಡಿ ಫುಲ್ಲು ಗಿಡ ಮರ, ತೆಂಗಿನ ತೋಟ. ಆ ತೆಂಗಿನ ತೋಟಕ್ಕೆ ಇದೇ ನೀರು ಸಪ್ಲೈ ಆಗುತ್ತೆ. ವಾಹಾ ಆಹಾ ಹಾ ಆಹಾ, ನೋಡೋಕೆ ಎರಡು ಕಣ್ಣು ಸಾಕಾಗಲ್ಲ ಗುರು. ನಾವು ಹೋದ್ಸತಿ ಬಂದಾಗ ಹೇಗಿತ್ತು ಹಾಗೆ ಸ್ವಲ್ಪ ಮಟ್ಟಿಗಿದೆ ಅಷ್ಟೇ. ಅಲ್ಲಿ ಮೀನು ಹಿಡಿತವ್ರಲ್ಲ, ಅಲ್ಲೊಂದು ಸ್ವಲ್ಪ ಗಲೀಜಾಗಿದೆ, ಅದನ್ನ ಬಿಟ್ಟರೆ ಇನ್ನೆಲ್ಲ ಕಡೆ ಸಖತ್ತಾಗಿ ಹಾಗೆ ಇದೆ. ಇದೊಂಥರ ಖುಷಿ ವಿಷಯ ಗುರು. ಮೇಲೆ ಹತ್ಕೊಂಡು ಹೋಗಿದೆಯಲ್ಲ ಕಟ್ಟೆ, ಅಲ್ಲೆಲ್ಲ ಫುಲ್ಲು ಹುಲ್ ಬೆಳೆದ್ಬಿಟ್ಟೈತೆ. ಹಂಗಿಂದಾನೇ ನಾವು ಹೋದ್ಸತಿ ಬಂದಿದ್ದು. ಇವಾಗೆಲ್ಲ ಫುಲ್ಲು ಹುಲ್ಲೆಲ್ಲ ಬೆಳ್ಕೊಂಡು ಬರೋಕ್ಕೆ ಆಗಲ್ಲ, ಆ ಥರ ಇದೆ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಮತ್ತೆ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಫುಲ್ಲು ಶೈನ್ ಶೈನು ಶೈನ್ ಆಗ್ತಿದೆ, ಶೈನಿಂಗ್ ಹೊಡಿತಿದೆ. ಹಾಗೆ ಫುಲ್ಲು ಸೂರ್ಯನ ಕಿರಣ ಹಾಗೆ ನೀರಿಗೆ ತಾಗ್ದಾಗ ಫುಲ್ ನೋಡಿ ಶೈನಿಂಗ್ ಹೊಡಿತಿದೆ. ಹಾಗೆ ಬರೀ ಒಂದು 20 ನಿಮಿಷ ವೀಡಿಯೋ ಮಾಡಿದೆ ಅಷ್ಟೇ. Full GoPro battery heat, full heat ಆಗಿಬಿಟ್ಟಿದೆ.
20 minutes later.
ಯಪ್ಪ, ಗೋಪ್ರೋ ಒಂದು 20 ನಿಮಿಷ ವರ್ಕೇ ಆಗಿಲ್ಲ, ಫುಲ್ಲು ಓವರ್ ಹೀಟ್ ಆಗ್ತಿತ್ತು. ಸಖತ್ ಭಯ ಆಗೋಯ್ತು ನನಗೆ, ಗೋಪ್ರೋ ಎಲ್ಲಾದರೂ ಕೈ ಕೊಟ್ಬಿಡ್ತಾ ಹೇಗೆ ಅಂತ. ಬರೀ ತಗೊಂಡು 6 ತಿಂಗಳಾಗಿದೆ ಅಷ್ಟೇ, ಓವರ್ ಹೀಟ್ ಆಗುತ್ತೆ ಗೋಪ್ರೋ ಇರೋ 10 ಮಾತ್ರ. ನನ್ನ ಹತ್ರ ಇರೋ 10, ಆದ್ದರಿಂದ ಅದು ಮಾತ್ರ ಓವರ್ ಹೀಟ್ ಆಗುತ್ತಾ ಅಥವಾ ಬೇರೆ ಮಾಡ್ಲ್ಗಳು ಓವರ್ ಹೀಟ್ ಆಗುತ್ತಾ ಅನ್ನೋದು ನಂಗೆ ಗೊತ್ತಿಲ್ಲ. 10 ಮಾತ್ರ ಓವರ್ ಹೀಟ್ ಆಗುತ್ತೆ. ಹೀಟ್ ಆದಾಗ ಆನ್ ಆ್ಯಂಡ್ ಆಫ್ ಆದಾಗ ಅದೇ ಆನ್ ಆ್ಯಂಡ್ ಆಫ್ ಆಗುತ್ತೆ. ನಾವು ವೀಡಿಯೋ ಮಾಡಿರ್ತೀವಲ್ಲ, ಆ ವೀಡಿಯೋಗಳು ತೋರಿಸಲ್ಲ ನಮಗೆ. ಸಖತ್ ಭಯ ಆಗೋಗಿತ್ತು ನನಗೆ ಮಾತ್ರ. ಒಂದು ಕ್ಷಣ ಮಾತೇ ಬರಲಿಲ್ಲ, ಅಯ್ಯೋ ಯಾಕಾದ್ರೂ ಗೋಪ್ರೋ ತೆಗೆದ್ನೋ ಯಾಕಾದ್ರೂ ಬನ್ನೋ ಅನ್ನಿಸ್ಬಿಡ್ತಿತ್ತು. ಇವಾಗ ಅನ್ಸಲ್ಲ ಬಿಡಿ. ಬನ್ನಿ ಜರ್ನಿ ಕಂಟಿನ್ಯೂ ಮಾಡೋಣ. ವಾಹ್, ಎಷ್ಟು ಚೆನ್ನಾಗಿ ಪೈರ್ ನೆಟ್ಟವ್ರೆ. ಇದು ಲೈಟ್ ಗ್ರೀನು ಬ್ರೋ, ಸಕ್ಕದಾಗಿದೆ ಮಾತ್ರ. ಸದ್ಯಕ್ಕೆ ನಮ್ಮ ಮನೆ ಹತ್ರ ಇರುವಂಥ ಎಲ್ಲ ಘಾಟ್ ಪ್ರದೇಶ ಇದೇನೆ. ಎಲ್ಲ ಚಿಕ್ಕ ಚಿಕ್ಕ ಮರ ಗಿಡಗಳು ಎಲ್ಲ ನಮಗೆ ದೊಡ್ಡ ದೊಡ್ಡ ಮರ ಗಿಡಗಳ ಥರ ಅಂತ ಅನ್ಕೋಬೇಕು ಅಷ್ಟೇ ಸದ್ಯಕ್ಕೆ. ಆಚೆ ಹೋದ್ಮೇಲೆ ಅದು ಒರಿಜಿನಲ್ ಘಾಟ್ ಪ್ರದೇಶ. ಈ ಥರ ಎಲ್ಲ ನಂಗೆ ಸಖತ್ ಇಷ್ಟ ಆಗುತ್ತೆ. ಒಂಥರ ಕಾಡಿನಲ್ಲಿ ಟ್ರಾವೆಲ್ ಮಾಡೋದು, ಕಾಡಿನಲ್ಲಿ ಸ್ಟೇ ಆಗೋದು, ಈ ಥರ ಅಂದರೆ ನಾವು ಜನಗಳಿಗೆ ಹತ್ರ ಇಲ್ಲ, ಪ್ರಕೃತಿಗೆ ಹತ್ರ ಇದ್ದೀವಿ ಜಾಸ್ತಿ. ಇದೊಂಥರ ಸಖತ್ತಾಗಿದೆ ಗುರು. ಓ ನಾಯಿ ಇದೆ, ಯಾವುದೋ ಫಾರ್ಮ್ ಹೌಸ್ ಇದೆಲ್ಲ ಅಡಿಕೆ ಮರಗಳು. ನಾ ಹೇಳಿದ್ನಲ್ಲ ಅದೇ ಈ ತೆಂಗಿನ ಮರಗಳಿಗೆ ನೀರು ಅಂತ, ಇದೇ ತೆಂಗಿನ ತೋಟಕ್ಕೆ ಅನ್ಸುತ್ತೆ ಬರುತ್ತೆ ನೀರು. ಇದೇ ಅನ್ಸುತ್ತೆ ನಾವು ನೋಡಿದ್ದು. ತೆಂಗುನು ಇದೆ, ಅಡಿಕೆನೂ ಬೆಳೀತವ್ರು ಇಲ್ಲಿ. ನಾವಿವಾಗ ಕರೆಕ್ಟಾಗಿ ಮಂಚಿನ ಬೆಲೆಗೆ ಹೋಗೋ ರೋಡಲ್ಲಿ ಇದೀವಿ. ಮಂಚಿನ ಬೆಲೆ ಹೋಗೋ ರೋಡು ಇದೇನೆ. 2 ವರ್ಷದ ಹಿಂದೆ ಹೋಗಿದ್ವಿ ಅನ್ಸುತ್ತೆ, ಅದನ್ನ ನೋಡ್ಕೊಂಡು ಆ ಕೆರೆ ಇದೆಯಲ್ಲ, ಆ ಕೆರೆ ನೋಡ್ಕೊಂಡು ನಾವು ಹೋಗಿದ್ವಿ ಅನ್ಸುತ್ತೆ. ಮತ್ತೆ ಇವಾಗ ಹೋದ್ರೆ ಸ್ವಲ್ಪ ನೀರು ಜಾಸ್ತಿ ಇದೆ, ಆದರೆ ಸ್ವಲ್ಪ ಲಾಂಗ್ ಇದೆ, ಸ್ವಲ್ಪ ದೂರ ಇದೆ ಇಲ್ಲಿಂದ. ಆದ್ರಿಂದ ನಾವು ಬಿಗ್ ಬಾಸ್ ಮನೆಗೆ ಹೋಗ್ಬರೋಣ. ಬಿಗ್ ಬಾಸ್ ಮನೆಗೆ ಯಾಕೆ ಹೋಗೋದು ಅಂದರೆ, ಇವತ್ತು ನೋಡಿದೆ ನಾನು ಅಡ್ವರ್ಟೈಸ್ಮೆಂಟಲ್ಲಿ, ಅದೇನೋ ಸ್ವರ್ಗ ನರಕ ಟಾಸ್ಕಲ್ಲಿ ಅದೇ ನರಕದಲ್ಲಿ ಇರ್ತಾರಲ್ಲ ಅವ್ರ ಚೇರು ಮತ್ತು ಅದು ಏನೇನೋ ಹಾಕಿರ್ತಾರಲ್ಲ ಗುರು, ಅವ್ರಿಗೋಸ್ಕರ ಬೆಡ್ಡು ಎಲ್ಲನೂ ಅದೆಲ್ಲ ಒಡೆದಾಕ್ಬಿಟ್ಟು ಅದೇನೋ ವಿಚಿತ್ರವಾಗಿ 6-7 ಜನ ಏನೋ ಬಂದರು, ಅವ್ರ ಪಾಡಿಗೆ ಕ್ರೇನಲ್ಲಿ ಇಳಿದ್ರು, ಎಲ್ಲ ಒಡೆದಾಕ್ಬಿಟ್ರು, ಚೇರು ಗೀರು ಎಲ್ಲ ಒಡೆದಾಕ್ಬಿಟ್ರು, ಅವ್ರ ಪಾಡಿಗೆ ಅವ್ರು ಹೋದರು. ಇದರಲ್ಲಿ ಏನು ಮಾಡಬೇಕು ಅಂದ್ಕೊಂಡವ್ರೆ ಬಿಗ್ ಬಾಸ್ ಅನ್ನೋದು ಗೊತ್ತಿಲ್ಲ. ನಮ್ಮ ಪ್ರಕಾರ ಇದಂತೂ ಸಖತ್ ಇಂಟ್ರೆಸ್ಟ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾವು ಹೋದ್ವಲ್ಲ ಹಳೆ ಮನೆ, ಹೋದ್ಸತಿ ನಾನು ಬಿಗ್ ಬಾಸ್ ಮನೆ ನಿಮಗೆ ತೋರಿಸಿದ್ನಲ್ಲ, ಅದೇ ಮನೇಲೇ ಅನಿಸುತ್ತೆ ನನ್ನ ಪ್ರಕಾರ ನಡೀತಿರೋದು, ಅದೇ ಅನಿಸುತ್ತೆ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇವಾಗ ನೋಡ್ಕೊಂಬರೋಣ, ಅಕಸ್ಮಾತ್ ನಡೀತಿದ್ರೆ ಅವ್ರ ಕೂಗೆಲ್ಲ ಕೇಳಿಸುತ್ತಲ್ಲ, ಒಂದ್ಸತಿ ನೋಡೋಣ ಬನ್ನಿ, ಇಲ್ಲೇ ಹತ್ರ ಅಲ್ವಾ ಇರೋದು. ನನ್ನ ಪ್ರಕಾರ ಅನ್ಕೊಂತೀನಿ ಚೇಂಜ್ ಮಾಡಿರ್ತಾರೆ ಅಂತ, ಯಾಕಂದ್ರೆ ಒಂದ್ ಸೀಸನ್ನು ಒಂದ್ ಮನೇಲಿ ಮಾಡಿದ್ರೆ ಇನ್ನೊಂದು ಸೀಸನ್ ಮಾಡಲ್ಲ ಅನ್ಸುತ್ತೆ. ಈ ಹೋಗೋ ರೋಡ್ ಮಾತ್ರ ಸಖತ್ತಾಗಿದೆ ಗುರು ನಿಜವಾಗ್ಲೂ. ಇಲ್ಲಿ ನೋಡಿ ಫುಲ್ಲು ಎಲ್ಲ ರಾಗಿನ ಹಾಕಿದ್ದಾರೆ.
ಇಲ್ಲಿ ನೋಡಿ ನರ್ಸರಿಗಳು. ಇಲ್ಲಂತೂ ಯಥೇಚ್ಛವಾಗಿ ನೀವು ನರ್ಸರಿನ ನೋಡ್ಬೋದು. ಅಜ್ಜಜ್ಜಗೆ ಒಂದು ನರ್ಸರಿ ಇದೆ ಗುರು. ಅಲ್ಲೇ ಅನ್ಸುತ್ತೆ ಮಾಡ್ತಿರೋದು. ನಾನು ಅಲ್ಲಿಗೆ ಹತ್ರಕ್ಕೂ ಹೋಗಲ್ಲ, ಅದೆಲ್ಲ ತಪ್ಪಾಗುತ್ತೆ, ಹೋಗ್ಬಾರ್ದಾಗೆ. ಬಿಗ್ ಬಾಸ್ ಮನೆಗೆ ನಾನು ಬಂದಿದ್ದ ಕಾರಣ ಏನಂದ್ರೆ, ಅದೊಂದು ಟಾಸ್ಕ್ ಇತ್ತಲ್ಲ ಗುರು, ಈ ಪಾರ್ಟಿ ಎಲ್ಲ ಇದೆಯಾ ಬಿಗ್ ಬಾಸ್ ಹೀಗೆಲ್ಲ ಮಾಡ್ತಾರ ಅಂತ. ಆದ್ರಿಂದ ನಾನು ಇಲ್ಲಿಗೆ ಬಂದಿದ್ದು. ಅಲ್ಲಿಗೇನು ಹೋಗಲ್ಲ, ಮೋಸ್ಟ್ಲಿ ಅಲ್ಲಿ ನಡೀತಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಜನ ಎಲ್ಲ ಓಡಾಡ್ತಿದ್ದಾರೆ, ಕಾರೆಲ್ಲ ಬರ್ತಿದೆ. ಪರವಾಗಿಲ್ಲ, ಬೇಡ, ಬನ್ನಿ ಹೋಗ್ಬರೋಣ. ನೋಡಿದ್ವಲ್ಲ ಬಿಗ್ ಬಾಸ್ ಮನೆಯಿಂದ ಮತ್ತೆ ನಾವು ಇದೇ ಪ್ಲೇಸಿಗೆ ಬಂದ್ವಿ. ನಾವು ನಿಂತ್ಕೊಂಡಿದ್ದು ಅಲ್ಲಿ ಒಂದು ಕಟ್ಟೆ ಥರ ನಿಮಗೆ ಕಾಣುತ್ತಿದ್ಯಾ, ಅಲ್ಲಿ ನಿಂತ್ಕೊಂಡಿದ್ವಿ. ಅಲ್ಲಿಂದ ಹಿಂಗೆ ಬಂದ್ರೆ ಈ ಕಡೆ ಒಂದು ವ್ಯೂ. ಇಲ್ಲಿಂದ ಬಂದು ನಿಂತ್ಕೊಂಡು ನೋಡೋಷ್ಟು ಜಾಗ ಇದೆಯಲ್ಲ, ಇಷ್ಟು ಜಾಗದಲ್ಲಿ ಮಾತ್ರ ಗಲೀಜಾಗ್ಬಿಟ್ಟೈತೆ ಗುರು. ಬ್ಯಾಗ್ಗಳು, ಬಟ್ಟೆಗಳು, ಪ್ಲಾಸ್ಟಿಕ್ ಕವರ್ಗಳು, ಅಯ್ಯಯ್ಯಪ್ಪ ದೇವ್ರೆ. ಇಲ್ಲೇ ನಾನು ಆವಾಗಲೇ ತೋರಿಸಿದ್ನಲ್ಲ ನಿಮಗೆ, ಇಲ್ಲೇ ಮೀನು ಹಿಡಿತಿದ್ದಿದ್ದು. ಇದನ್ನ ಬಿಟ್ಟರೆ ಈ ನೀರೆಲ್ಲ ತುಂಬಿಕೊಂಡು ಮಳೆಗಾಲದಲ್ಲಿ ಅಲ್ಲಿಗೆ ತುಂಬಿಕೊಂಡು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದ ಕೆಳಗಡೆ ಒಂದು ವ್ಯೂ ಸಕ್ಕತ್ತಾಗಿದೆ ಗುರು. ಮತ್ತೆ ಇಲ್ಲೂ ಸಹ ಸ್ವಲ್ಪ ಗಲೀಜು ಮಾಡಿಬಿಟ್ಟಿದ್ದಾರೆ ನೋಡಿ, ಎಲ್ಲ ಫುಲ್ಲು ಪ್ಲಾಸ್ಟಿಕ್ ಗೀಸ್ಟಿಕ್ ಎಲ್ಲ ಇಲ್ಲೇ ಹಾಕಿದ್ದಾರೆ. ಹೂವಿನ ಹಾರ ಅದು ಇದು ಎಲ್ಲನೂ. ನೀರು ಬಂದು ಗ್ರೀನ್ ಕಲರ್ ಹಂಗೆ ಪಾಚಿ ಕಟ್ಕೊಬಿಟ್ಟೈತೆ. ನಿಂತಲ್ಲೇ ನಿಂತ್ಕೊಂಡು ಸ್ಮೆಲ್ ಬರುತ್ತೇನೋ ಇನ್ನೊಂದು ಸ್ವಲ್ಪ ದಿನದಲ್ಲಿ. ಇದಕ್ಕೆಲ್ಲ ಸೊಲ್ಯೂಷನ್ನು ಜೋರಾಗಿ ಮಳೆ ಬಂದರೆ ಕೋಡಿ ಹೊಡೆದು ಹಂಗಿಂದ ಹಂಗೆ ಹೋಗ್ಬಿಡುತ್ತೆ ಕೆಳಗೆ. ಅದನ್ನು ತೋರಿಸ್ತೀನಿ ಬನ್ನಿ ಇವಾಗ. ಫುಲ್ಲು ಗಲೀಜು ಗುರು ಇಲ್ಲಿ. ಸ್ವಲ್ಪ ಹುಷಾರಿಲ್ಲ, ಆದರೂ ಪರವಾಗಿಲ್ಲ. ಇಲ್ಲೊಂದು ಕೃಷ್ಣನ ದೇವಸ್ಥಾನ ಇದೆ. ಇದೆ ನೋಡಿ, ಸಕ್ಕತ್ತಾಗಿದೆ ಮಾತ್ರ. ಇಲ್ಲಿಂದ ಮಳೆ ಏನಾದರೂ ಫುಲ್ಲು ಜೋರಾಗಿ ಬಂದರೆ ಫುಲ್ಲು ಕೋಡಿ ಹೊಡೆದು ಹಿಂಗಿಂದ ಹೋಗಿ ಈ ತೂತೊಳಗೋಗಿ ಅಲ್ಲಿಂದ ಸುಮಾರು ಹಳ್ಳಿಗಳಿಗೆ ಹೋಗುತ್ತೆ ಅನಿಸುತ್ತೆ ಇದು. ಸಕ್ಕತ್ತಾಗಿದೆ. ಸ್ವಲ್ಪ ಮಾತ್ರ ನೀರು ಹೋಗ್ತಿದೆ. ಅದು ಫುಲ್ಲು ಹೋಗಂಗಾಗಿದ್ರೆ ನೋಡೋಕೆ ಒಂಥರ ಚೆನ್ನಾಗಿರ್ತಿತ್ತು. ಹಂಗಿಂದ ಹರ್ಕೊಬಂದು ಇದು ಬ್ರಿಡ್ಜು, ಬ್ರಿಡ್ಜಿಂದ ಈ ಕಡೆ ಹರ್ಕೊಂಡು ಹೋಗ್ತಿದೆ. ಇಲ್ಲೂ ಗಲೀಜು ಗುರು ಯಪ್ಪ. ಒಟ್ನಲ್ಲಿ ಚೆನ್ನಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಇದು. ದೇವಸ್ಥಾನದಿಂದ ಒಳ್ಳೆ ವ್ಯೂ ಇದೆ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದೀರಾ? ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಅಣ್ಣ ನೋಡಿ ಹೆಂಗೆ ಗಾಡಿ ಓಡಿಸ್ತಾನೆ, ರಾಂಗ್ ರೂಟಲ್ಲಿ ಗಾಡಿ ಓಡಿಸ್ತಿರೋದು ಅಣ್ಣ. ಓ.